ಒಬ್ಬರು ನೋಡ್ತಾ ಇಲ್ಲ, ಇಷ್ಟೊತ್ತಾಯ್ತು. ಯಾರನ್ನ ನೋಡ್ತಾ ಇದ್ರೆ ಮಾತಾಡ್ಬೋದಾ ಫ್ರೆಂಡ್ಸ್? ಒಂದು ಲೈಕ್ ಇಲ್ಲ. ಅಷ್ಟೇ ಫ್ರೆಂಡ್ಸ್, ನಾನು ಏನು ಮಾತಾಡೋಕ್ಕೆ ಬಂದಿದ್ದೀನಿ ಅಂದರೆ, ಇವತ್ತು ಲೋಕಸಭಾ ಚುನಾವಣೆ ಬಂದಿದೆ ಅಲ್ಲ ಫ್ರೆಂಡ್ಸ್, ಉತ್ತರ ಕರ್ನಾಟಕ ಸೈಡು 7ನೇ ತಾರೀಕಿದೆ. 7ನೇ ತಾರೀಕು ಇದೆ ಅಲ್ಲ, 7ನೇ ತಾರೀಕು ಸೈಡು ಸುತ್ತಮುತ್ತ ಎಲ್ಲ ಉತ್ತರ ಕರ್ನಾಟಕ ಸೈಡ್ ದಾವಣಗೆರೆ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಮತ್ತು ಇದು ಹುಬ್ಳಿ, ಧಾರವಾಡ, ಚಿಕ್ಕೋಡಿ, ಮತ್ತು ಬಳ್ಳಾರಿ, ಮತ್ತು ಕೆಲವು ಉತ್ತರ ಕರ್ನಾಟಕ ಇದಾವಲ್ಲ ಜಿಲ್ಲೆಗಳು, ಅವರಿಗೆಲ್ಲ ಎಲೆಕ್ಷನಿಗೆ ನಿಂತವ್ರೆ, ಯಾರ್ಯಾರು ನಿಂತವ್ರೆ, ಎಲ್ಲರಿಗೂ ಹೆಸರು ಹೇಳೋಕ್ಕಾಗಲ್ಲ. ಬಟ್ಟು ಏನಂದರೆ, ಯಾರು ಯೋಗ್ಯತೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್, ಅವ್ರಿಗೆ ಮಾತ್ರ ಓಟ್ ಹಾಕಿ ಫ್ರೆಂಡ್ಸ್, ಓಕೆನಾ? ಅವ್ರಿಗೆ ಮಾತ್ರ ಓಟ್ ಹಾಕಿ, ಒಳ್ಳೆ ಕೆಲಸ ಮಾಡ್ತಾರಂದರೆ ಓಟ್ ಹಾಕಿ ಫ್ರೆಂಡ್ಸ್. ಸುಮ್ಮನೆ ಯಾರನ್ನೂ ಆಯ್ಕೆ ಮಾಡೋದು, ಒಳ್ಳೆ ಕೆಲಸ ಮಾಡಲಿಲ್ಲಂಗಿರೋದು ಅವರಿಗೆ ನೋಡಿ ಫ್ರೆಂಡ್ಸ್, ಜನಗಳಿಗೆ ಬಿಟ್ಟಿರೋದು. ನಾವು ಸರಿ ಇರಬೇಕು ಫ್ರೆಂಡ್ಸ್. ಫಸ್ಟು ನಾವು ಪ್ರಜೆಗಳು ಚೆನ್ನಾಗಿದ್ದರೆ ಪಕ್ಕಾ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಇಡೀ ಇಡೀ ನಮ್ಮ ಜಿಲ್ಲೆನೇ ಚೇಂಜ್ ಆಗುತ್ತೆ, ನಮ್ಮ ಊರು ಚೇಂಜ್ ಆಗುತ್ತೆ, ನಮ್ಮ ತಾಲೂಕು ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಆ ಥರ ಅದಕ್ಕೆ ನಾವು ಸರಿ ಇದ್ದರೆ ಮಾತ್ರ MLA, MPಗಳು ಸರಿ ಇರ್ತಾರೆ ಫ್ರೆಂಡ್ಸ್. ನಮ್ಮಿಂದ ಮಿಸ್ಟೇಕ್ ಆಗ್ತಾ ಇರೋದು ಏನಕ್ಕಂದರೆ, ಎಲ್ಲ ಗೊತ್ತಿರೋದೆ, ಎಲ್ಲರಿಗೂ ಗೊತ್ತಿರೋದೆ, ದುಡ್ಡು ಇಸ್ಕೊಂಡು ಹಾಕ್ತಾರೆ ಚುನಾವಣೆಯಲ್ಲಿ. ಹಿಂಗಾಗಿ ನಮಗೇನು ಕೆಲಸ ಕಾರ್ಯಗಳು ನಾವು ದುಡ್ಡು ಇಸ್ಕೊಳ್ಳಿಲ್ಲಂಗೆ ಹಾಕಿದರೆ ಓಟು ನಮಗೆ ಮಾಡೋ ಸವಲತ್ತು ನಮಗೆ ಮಾಡ್ತಾರಲ್ಲ, ಯಾಕೆ ಸುಮ್ಮನೆ, ಓಕೆನಾ? ನಮಗೆ ಅವರು ಫಂಡ್ ಹಾಕಿರ್ತಾರೆ, ಅದೆಲ್ಲ ಬೇಡ. ಅವರು ಇದು ಮಾಡಿರ್ತಾರೆ, ನಮಗೆ ದುಡ್ಡು ಕೊಡ್ತಾರೆ, ಅದು ದುಡ್ಕೋಬೇಕಲ್ಲ ಅವರು. ಅದಕ್ಕೋಸ್ಕರ ಫ್ರೆಂಡ್ಸ್, ನಾವುಗಳು ಚೇಂಜ್ ಆಗಬೇಕು ಫ್ರೆಂಡ್ಸ್. ಫಸ್ಟ್ ನಾವುಗಳು ಚೇಂಜ್ ಆದರೆ ಮಾತ್ರ ಇಡೀ ನಮ್ಮೂರು ಚೇಂಜ್ ಆಗುತ್ತೆ, ನಮ್ಮ ಹಳ್ಳಿ ಚೇಂಜ್ ಆಗುತ್ತೆ, ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕು ಜಿಲ್ಲೆ ಚೇಂಜ್ ಆಗುತ್ತೆ, ಮತ್ತು ತಾಲೂಕು ಚೇಂಜ್ ಆಗುತ್ತೆ, ನಿಮ್ಮ ನಿಮ್ಮ ತಾಲೂಕುಗಳು ಚೇಂಜ್ ಆಗುತ್ತೆ. ಹೀಗೆ ಫ್ರೆಂಡ್ಸ್, ನಾವು ಮಾತ್ರ ಪ್ರಜೆಗಳಾಗಿ ಏನೇನು ಇದೆ ಅದು ಮಾತ್ರ ಮಾಡಬೇಕು ಫ್ರೆಂಡ್ಸ್. ನಾವು ಅವ್ರಿಗೆ ಸಪೋರ್ಟ್ ಮಾಡೋದು, ನಾನು ಇನ್ನೊಬ್ಬ ರಾಜಕೀಯ ಪರವಾಗಿ ಮಾತಾಡ್ತಾ ಇಲ್ಲ ಫ್ರೆಂಡ್ಸ್. ನಾನು ಯಾವ ರಾಜಕೀಯ ಪರವಾಗಿನೂ ಇಲ್ಲ ಫ್ರೆಂಡ್ಸ್, ಓಕೆನಾ? ನಮ್ದು ಏನಂದರೆ ಉದ್ದೇಶ, ಒಳ್ಳೆ ಕೆಲಸ ಮಾಡೋರಿಗೆ ಮಾತ್ರ ಓಟ್ ಹಾಕಿ ಫ್ರೆಂಡ್ಸ್ ಅನ್ನೋದು ನನ್ನ ಉದ್ದೇಶ ಅಷ್ಟೇ ಫ್ರೆಂಡ್ಸ್, ಓಕೆನಾ?
ಒಳ್ಳೆಯ ಉದ್ದೇಶ ಅಷ್ಟೆ ಫ್ರೆಂಡ್ಸ್. ಒಳ್ಳೆ ಕಾರ್ಯ, ಒಳ್ಳೆ ರೋಡ್ ಇಲ್ಲಾಂದರೆ ರೋಡ್ ಹಾಕ್ಸ್ತಾರೆ, ಚರಂಡಿ ಇಲ್ದವ್ರಿಗೆ ಚರಂಡಿ ಕೊಡ್ತಾರೆ, ಚರಂಡಿ ಹಾಕ್ಸ್ತಾರೆ, ಅಂಥವ್ರಿಗೆ ಮಾತ್ರ ಓಟ್ ಹಾಕಿ ಫ್ರೆಂಡ್ಸ್. ಮತ್ತು ಮೂಲಭೂತ ಸೌಕರ್ಯಗಳು ಏನು, ಕುಡಿಯೋ ನೀರಿಂದ ಹಿಡಿದ್ಬಿಟ್ಟು ಎಲ್ಲ ನಿಮ್ಮ ಹಳ್ಳಿ ಹಳ್ಳಿಯಲ್ಲಿ ಏನೇನು ಸವಲತ್ತು ಕೊಟ್ಟವ್ರೆ ಅವೆಲ್ಲ ಯೋಚನೆ ಮಾಡಿ ಫ್ರೆಂಡ್ಸ್. ಅವೆಲ್ಲ 5 ವರ್ಷ ಕೆಳಗಡೆ ಎಲ್ಲ ಯೋಚನೆ ಮಾಡಿ, ಗೊತ್ತಾಗುತ್ತೆ. ನಾವುಗಳು ಚೇಂಜ್ ಆಗ್ಬೇಕು ಫ್ರೆಂಡ್ಸ್. ಫಸ್ಟು ನಾವುಗಳು ಚೇಂಜ್ ಆಗಿ ಮಾತ್ರ ನಾವು ಯಾರು ಯೋಗ್ಯರು ಅವ್ರಿಗೆ ಮಾತ್ರ ಓಟ್ ಹಾಕ್ಬೇಕು. ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಓಟ್ ಹಾಕ್ಬಿಡಿ ಫ್ರೆಂಡ್ಸ್. ನಿಮಗೇನು ತಿಳಿಯುತ್ತೆ, ನೀವು ಯಾರು ಯೋಗ್ಯರು ಅನಿಸ್ತಾರೆ ಅವ್ರಿಗೆ ಮಾತ್ರ ಓಟ್ ಹಾಕಿ ಫ್ರೆಂಡ್ಸ್, ಓಕೆನಾ? ಅವ್ರಿಗೆ ಮಾತ್ರ ಓಟ್ ಹಾಕಿ. ನಾವೇ ಚೇಂಜ್ ಆಗಬೇಕು ಫ್ರೆಂಡ್ಸ್. ಫಸ್ಟು ನಾವು ಚೇಂಜ್ ಆಗಬೇಕು, ಬಿಟ್ಟರೆ ಏನೂ ಚೇಂಜ್ ಆಗಲ್ಲ ಫ್ರೆಂಡ್ಸ್. ನಾವು ಚೇಂಜ್ ಆದರೆ ಮಾತ್ರ ದೇಶ ಉದ್ಧಾರ ಆಗುತ್ತೆ, ಹಳ್ಳಿ ಉದ್ಧಾರ ಆಗುತ್ತೆ, ರಾಜ್ಯ ಉದ್ಧಾರ ಆಗುತ್ತೆ, ಜಿಲ್ಲೆನೂ ಉದ್ಧಾರ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಇಷ್ಟೇ ಫ್ರೆಂಡ್ಸ್ ನನ್ನ ಮಾತು. ಯಾರೂ ನೋಡ್ತಾ ಇಲ್ಲ, ಆದರೂ ಬೇಜಾರಿಲ್ಲ ಫ್ರೆಂಡ್ಸ್, ಓಕೆನಾ? ಯಾರೂ ನೋಡ್ತಾ ಇಲ್ಲ, ಬೇಜಾರಿಲ್ಲ. ಚಿಕ್ಕ ಯೂಟ್ಯೂಬರ್ ಫ್ರೆಂಡ್ಸ್ ನಾನು. ನಂದೇನಂದರೆ ಯೂಸ್ ಓಡ್ತಾ ಇಲ್ಲ, ಯೂಸ್ ಓಡ್ತಾ ಇಲ್ಲ. ಬಟ್ ಅದಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ ಫ್ರೆಂಡ್ಸ್. ಇನ್ನು ಮಾನಿಟೇಷನು ಆನ್ ಆಗಿಲ್ಲ, ಮಾನಿಟೇಷನು ಆನ್ ಆಗಿಲ್ಲ, ಅದಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ ಯೂಟ್ಯೂಬಲ್ಲಿ ವಿಡಿಯೋ. ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ಮತ್ತು ಇನ್ನೊಂದು ಮಾನಿಟೇಷನ್ ಆನ್ ಆಗಿತ್ತು, ಬಟ್ಟು ರಿಜೆಕ್ಟ್ ಆಗಿದೆ, ಅದು ರಿಜೆಕ್ಟ್ ಆಗಿದೆ, ಅದಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ. ಮತ್ತು ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಿದ್ದೀರಾ ಫ್ರೆಂಡ್ಸ್? ಊಟ ಆಯಿತಾ? ಊಟ ಮಾಡಿದ್ದೀರಾ ಅನಿಸುತ್ತೆ. ಪ್ರಜೆಗಳು ನಾವು ಚೇಂಜ್ ಆದರೆ ಮಾತ್ರ ಇನ್ನೊಬ್ಬರು ಚೇಂಜ್ ಆಗ್ತಾರೆ, ಪೊಲಿಟಿಕ್ಸು ಚೇಂಜ್ ಆಗುತ್ತೆ, ಎಲ್ಲ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ನಮ್ಮ ಫ್ರೆಂಡ್ಸ್ ಚಂದ್ರಣ್ಣನ KR ಪೇಟೆ ಎಲೆಕ್ಷನಲ್ಲಿ ನಿಂತಿದ್ರು, ಅವ್ರ ದಿನ ರಿಸಲ್ಟ್ ಬಂದಿಲ್ಲ. ಬಟ್ಟು ಏನಂದರೆ ಏನಂದರೆ ಅವರು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ ಚಂದ್ರಣ್ಣ. ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ನೇ ಹೇಳ್ಬೋದು ಅವ್ರಿಗೆ. ಚಂದ್ರಣ್ಣ ಅವ್ರ ಫ್ಯಾನ್ ಫ್ರೆಂಡ್ಸ್ ನಾನು, ಚಂದ್ರಣ್ಣ ಫ್ಯಾನ್ ನಾನು. ಅದಕ್ಕೋಸ್ಕರ ಅವರು ಎಲೆಕ್ಷನಿಗೆ ನಿಂತಿರೋದು ಏನು ಗೊತ್ತಾ? ಪ್ರಜೆಗಳು ಚೇಂಜ್ ಆಗಬೇಕು, ಈ ದುಡ್ಡು ಎಲೆಕ್ಷನಿಗೆ ದುಡ್ಡು ಕೊಡ್ತಾರಲ್ಲ ಅದು ಚೇಂಜ್ ಆಗಬೇಕು, ಒಳ್ಳೆ ಕೆಲಸ ಮಾಡೋರಿಗೆ ಮಾತ್ರ ಓಟ್ ಹಾಕಿ ಅಂತ ಅವರು ಹೇಳ್ತಾ ಇರೋದು ಅಷ್ಟೇ. ಒಳ್ಳೆ ಕೆಲಸ ಮಾಡಬೇಕು ಫ್ರೆಂಡ್ಸ್, ಪ್ರಜೆಗಳಿಗೆ ಒಳ್ಳೆ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಮಾತ್ರ ಓಟ್ ಹಾಕಿ ಫ್ರೆಂಡ್ಸ್, ಓಕೆನಾ? ಯಾರೋ ನೋಡ್ತಾಯಿದ್ರು, ಒಂದು ಯೂಸ್ ಬಂದಿತ್ತು, ಬಟ್ ಇವಾಗಿಲ್ಲ. ಹೇಳಿ ಫ್ರೆಂಡ್ಸ್, ನನ್ನಲ್ಲಿ ಏನೋ ತಪ್ಪಿದೆಯಾ ಇಲ್ಲ ಅಂತ ಹೇಳಿ. ವಾಯ್ಸು ಕೇಳಿಸ್ತಾ ಇದೆಯಾ ಫ್ರೆಂಡ್ಸ್? ವಾಯ್ಸು ಕೇಳಿಸ್ತಾ ಇಲ್ಲ ಅಂದರೆ ಹೇಳಿ ಫ್ರೆಂಡ್ಸ್, ಹಂಗೇನಿಲ್ಲ. ವಾಯ್ಸು ಕೇಳಿಸ್ತಾ ಇಲ್ಲ ಅಂದರೆ ಹೇಳಿ ಫ್ರೆಂಡ್ಸ್, ಓಕೆನಾ? ನಾವು ಪ್ರಜೆಗಳಾಗಿ ಜಾತಿ ಬಗ್ಗೆನೂ ಬರಲ್ಲ, ಜಾತಿ ವಿಚಾರನೇ ಬೇಡ. ನಾವು ಪ್ರಜೆಗಳು ಚೇಂಜ್ ಆಗಬೇಕು ಫ್ರೆಂಡ್ಸ್. ಫಸ್ಟು ಪ್ರಜೆಗಳು ಚೇಂಜ್ ಆದರೆ ಮಾತ್ರ ಇಡೀ ನಮ್ಮ ಜಿಲ್ಲೆ ಚೇಂಜ್ ಆಗುತ್ತೆ, ನಮ್ಮ ತಾಲೂಕು ಚೇಂಜ್ ಆಗುತ್ತೆ, ನಮ್ಮ ಊರು ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಚಿಕ್ಕ ರಿಕ್ವೆಸ್ಟ್ ಫ್ರೆಂಡ್ಸ್ ಅಷ್ಟೇ. ನನ್ನಿಂದ ನಾನು ಇಷ್ಟಕ್ಕೊಂದು ಮಾತಾಡ್ತೀನಿ ಅಂದರೆ ನನ್ನಿಂದ ಏನು ಚೇಂಜ್ ಆಗಲ್ಲ ಫ್ರೆಂಡ್ಸ್, ಏನೂ ಚೇಂಜ್ ಆಗಲ್ಲ. ಬಟ್ಟು ಒಂದು ಜನಗಳಿಗೆ ಒಂದು ಸಂದೇಶ ಅಷ್ಟೇ ಫ್ರೆಂಡ್ಸ್, ಅಷ್ಟೇ. ನಾನೇನು ದೊಡ್ಡ ಗೊತ್ತಿರೋನಲ್ಲ, ಓಕೆನಾ? ನಾನು ದೊಡ್ಡ ಗೊತ್ತಿರೋನು, ದೊಡ್ಡ ಏನು ತಿಳ್ಕೊಂಡವನಲ್ಲ. ಲೋಕರೂಢಿ ಏನು ನಡೀತಾ ಇದೆ ಅಷ್ಟು ಗೊತ್ತಿದೆ ಅಷ್ಟೇ ಫ್ರೆಂಡ್ಸ್ ನನಗೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹೊಸ ಹೊಸ ಕಂಟೆಂಟ್ ಮಾಡ್ತೀನಿ ಮುಂದೆ, ಹೊಸ ಹೊಸ ಕಂಟೆಂಟ್ ಮಾಡಬೇಕು. ಕೇಳಿಸ್ತಾ ಇದೆಯಾ ಫ್ರೆಂಡ್ಸ್ ನಿಮಗೆ? ಓಕೆ.
ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಲೋಕಸಭಾ ಚುನಾವಣೆ ಬರ್ತಾ ಇದೆಯಲ್ಲ ಫ್ರೆಂಡ್ಸ್, ಅದರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ನಾನು. ಚುನಾವಣೆ ಯಾರು ಯೋಗ್ಯರು, ನಿಮ್ಮ ಕ್ಷೇತ್ರಕ್ಕೆ ಯಾರು ಯೋಗ್ಯರು ಅವ್ರಿಗೆ ಮಾತ್ರ ಓಟ್ ಹಾಕಿ ಫ್ರೆಂಡ್ಸ್, ಓಕೆನಾ? ನಿಮಗೆ ಬಿಟ್ಟಿರೋದು. ನಾನು ಯಾವ ರಾಜಕೀಯ ಪರವಾಗಿ ಮಾತಾಡ್ತಾ ಇಲ್ಲ ಫ್ರೆಂಡ್ಸ್, ನಾನು ಯಾವ ರಾಜಕೀಯ ಪಕ್ಷದವನೂ ಅಲ್ಲ ನಾನು ಆ್ಯಕ್ಚುಲಿ, ಸರಿನಾ? ರಾಜಕೀಯ ಪರವಾಗಿ ಹೋಗೋದಿಲ್ಲ ನಾನು, ಯಾವ ರಾಜಕೀಯನೂ ಬೇಡ. ಬಟ್ ಜನಗಳು ನಾವು ಮಿಡಲ್ ಕ್ಲಾಸಲ್ಲಿ ಇರ್ತೀವಲ್ಲ, ನಮ್ಮಂಥವ್ರು ಚೇಂಜ್ ಆದರೆ ಮಾತ್ರ ಜಿಲ್ಲೆ ಚೇಂಜ್ ಆಗುತ್ತೆ, ರಾಜ್ಯ ಚೇಂಜ್ ಆಗುತ್ತೆ, ತಾಲೂಕು ಚೇಂಜ್ ಆಗುತ್ತೆ, ಮತ್ತು ನಮ್ಮ ಗ್ರಾಮಗಳು ಚೇಂಜ್ ಆಗ್ತವೆ. ನಾವು ಚೇಂಜ್ ಆಗಿಲ್ಲ ಅಂದರೆ ಏನೂ ಚೇಂಜ್ ಆಗಲ್ಲ ಫ್ರೆಂಡ್ಸ್, ಪಕ್ಕ ಇದು ಮಾತು. ಯಾವ ಜಾತಿ ಬಗ್ಗೆನೂ ಮಾತಾಡ್ತಾ ಇಲ್ಲ, ಯಾವ ರಾಜಕಾರಣಿ ಬಗ್ಗೆ ಮಾತಾಡ್ತಾ ಇಲ್ಲ, ಇವರಿಗೇ ಓಟ್ ಹಾಕಿ ಅಂತ ನಾನು ಕೇಳ್ತಾ ಇಲ್ಲ. ಬಟ್ಟು ನಾವು ಜನಗಳು ಏನಿದ್ದೀವಿ ನಾವು ಚೇಂಜ್ ಆಗಬೇಕು ಫಸ್ಟು. ಫಸ್ಟು ನಾವು ಚೇಂಜ್ ಆದರೆ ಮಾತ್ರ ಎಲ್ಲ ಚೇಂಜ್ ಆಗುತ್ತೆ, ಪ್ರಜಾಪ್ರಭುತ್ವ ಚೇಂಜ್ ಆಗುತ್ತೆ ಪಕ್ಕ.
నాకు నచ్చి.
ಇಷ್ಟೇ ಫ್ರೆಂಡ್ಸ್, ನನ್ನ ಮನಸ್ಸು ಒಳ್ಳೇದು ಮಾಡಿದರೆ ದೇವರು ಏನಂತೀರ? ಇಷ್ಟೇ ಫ್ರೆಂಡ್ಸ್ ನಾನು ಹೇಳಕ್ಕೆ ಬಯಸೋದು. ನಮ್ಮ ಮನಸ್ಸು ಯಾರನ್ನ ಯೋಗ್ಯರಾಗಿ ಆಯ್ಕೆ ಮಾಡುತ್ತೆ ಅವ್ರನ್ನ ಮಾತ್ರ ಯೋಗ್ಯರಾಗಿ ಆಯ್ಕೆ ಮಾಡಿ ಫ್ರೆಂಡ್ಸ್, ಎಲೆಕ್ಷನಲ್ಲಿ ಮಾತ್ರ, ಸರಿನಾ? ಚುನಾವಣೆ ಮಾತ್ರ, ಲೋಕಸಭಾ ಚುನಾವಣೆ ಇದೆ, ಎಲ್ಲರೂ ತಪ್ಪದೇ ಮತವನ್ನು ಹಾಕಿ ಫ್ರೆಂಡ್ಸ್. ಮತವನ್ನು ಹಾಕುವುದು ನಮ್ಮ ಧರ್ಮ, ಅವರು ಕೆಲಸ ಮಾಡ್ತಾರಾ ಇಲ್ಲ ಅನ್ನೋದು ಅವರ ಧರ್ಮ ಫ್ರೆಂಡ್ಸ್. ಇಷ್ಟೇ ಹೇಳೋಕ್ಕೆ ಬಯಸೋದು. ಎಲ್ಲರೂ ಮತವನ್ನು ಚಲಾಯಿಸಿ ಫ್ರೆಂಡ್ಸ್, ಮತವನ್ನು ಹಾಕಿ. ಒಳ್ಳೆಯದಾಗಲಿ ಎಲ್ಲರಿಗೂ, ಶುಭ ದಿನ ಫ್ರೆಂಡ್ಸ್. ಓಕೆ, ನಮಸ್ಕಾರ ಎಲ್ಲರಿಗೂ.